ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ಹಬ್ಬಕ್ಕೆ ಗರಿಗರಿಯಾದ ಕರ್ಜಿಕಾಯಿ ಮಾಡೋ ವಿಧಾನ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಗಣಪತಿ ಹಬ್ಬದಲ್ಲಿ, ಪ್ರತಿ ಯಾವುದಾದ್ರೂ ಹಬ್ಬದಲ್ಲಿ ಟ್ರೆಡಿಷ್ನಲ್ ಸ್ವೀಟ್ ಅಂತಲೇ ಹೇಳ್ಬೋದು. ಇಷ್ಟು ಸುಲಭ ಇದೆ, ಬನ್ನಿ ನೋಡೋಣ ಹೇಗೆ ಅಂತ. ಮೊದಲನೇದಾಗಿ ಹುರ್ಗಡ್ಲೆನ ನಾವು ಪುಡಿ ಮಾಡ್ಕೋಬೇಕು. ನಂತರ ಒಣ ಕೊಬ್ಬರಿ ಅದನ್ನು ತುರಿದ್ಕೋಬೇಕು. ಬೇಕಾದ್ರೆ ಕಪ್ಪದ ಮೇಲ್ಗಡೆ ತುರಿದು ತೆಗಿಬೋದು. ಈಗ ಆ ಏನು ಹುರ್ಗಡ್ಲೆ ಪುಡಿನ ಹಾಗೂ ಬೆಲ್ಲದ ಪುಡಿ, ಇದು ಪುಟಾಣಿ ಪುಡಿ ಅಂತಲೂ ಹೇಳ್ಬೋದು. ಹುರ್ಗಡ್ಲೆ ಪುಡಿ ಮತ್ತು ಬೆಲ್ಲದ ಪುಡಿಯನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೀವು ಎಷ್ಟು ಪ್ರಮಾಣ ತಗೋಬೇಕು ಅಂತ ನಿಮಗೆ ಹೇಗೆ ಅಂತ ನಿಮಗೆ ಸ್ವೀಟ್ ತಕ್ಕಂಗೆ ನಾನಿಲ್ಲಿ 1:3/4 ತೊಗೊಂಡಿದ್ದೇನೆ. ನಂತರ ಡ್ರೈ ಫ್ರೂಟ್ಸು, ನಂತರ ಗಸಗಸೆಯನ್ನು ಸ್ವಲ್ಪ ಬೆಚ್ಚಗೆ ಹುರಿದುಬಿಟ್ಟು ಸೇರಿಸ್ತಾ ಇದ್ದೀವಿ. ನೋಡಿ, ಹುರಿಯುವಾಗ ಇದೊಂದು ಟೆಕ್ನಿಕ್ ಅಂತ ಹೇಳ್ಬೋದು. ಚಟಪಟ ಅಂತ ಹಾರಿಬಿಡುತ್ತೆ. ಒಂದು ಬಟ್ಟೆಯ ಸಹಾಯದಿಂದ ಒಂದು ಕವರ್ ಮಾಡ್ಕೊಂಡು ಮಾಡಿದಾಗ ಈಸಿಯಾಗಿ ನೋಡಿ ಈ ಥರ ಹುರ್ಕೋಬೋದು. ನಂತರ ಎಳ್ಳು, ಬಿಳಿ ನೈಲಾನ್ ಎಳ್ಳು, ಇದನ್ನು ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಈ ಥರ ಮುಷ್ಟಿ ಕಟ್ಟಿದಾಗ ಆ ಥರ ಬರಬೇಕು, ಬೈಂಡಾಗಿ ಬರಬೇಕು, ಅಷ್ಟು ಚೆನ್ನಾಗಿ ಉಜ್ಕೋಬೇಕು. ನೋಡಿ, ಈಗ ಎಳ್ಳನ್ನು ಹುರಿದುಕೊಳ್ತಿದ್ದೀವಿ. ನಂತರ ಇದು ಸ್ವಲ್ಪ ಘಮ್ ಅಂತ ಅನ್ನುವಾಗ ನೋಡಿ ಕಲರು ಚೇಂಜ್ ಆಯಿತು, ಈ ಥರ ಗೋಲ್ಡನ್ ಬ್ರೌನ್ ಬಂತು. ನಂತರ ಇದನ್ನು ಅಷ್ಟೇ ಈ ಥರ ಕೈಯಲ್ಲಿ ಮಿಸ್ಕಿ ಮಿಸ್ಕಿ ಅಂದರೆ ಈ ಥರ ಚೆನ್ನಾಗಿ ನೀಡ್ ಮಾಡಬೇಕು. ಈಗ ನಾವು ಹೆಂಗೆ ಚಪಾತಿ ಹಿಟ್ಟು ಮಾಡ್ತೀವಿ ಹಾಗೆ. ಈಗ ಫ್ಲೇವರ್ಗೋಸ್ಕರ ನಿಮಗೆಲ್ಲ ಗೊತ್ತೇ ಗೊತ್ತಲ್ವ, ಏಲಕ್ಕಿ ಪುಡಿನ ಸೇರಿಸದೆ ಹೋದರೆ ಸಿಹಿ ಅದೊಂಥರ ರುಚಿನೇ ಕೊಡಲ್ಲ ಅಂತ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಈಗ ಕಣಕ ಅಂದರೆ ಮೇಲ್ಗಡೆ ಲೇಯರ್, ಈಗ ನಾವು ಒಳಗಡೆ ಪದಾರ್ಥ ಮಾಡಿದ್ದು ಒಳಗಡೆ ಲೇಯರ್ಗೆ. ಮೊದಲು ನಾನಿಲ್ಲಿ ಮೈದಾ ಹಿಟ್ಟು ತೆಗೆದುಕೊಂಡಿದ್ದೇನೆ. ಬೇಕಾದ್ರೆ ನೀವು ಚಿರೋಟಿ ರವೆ ಸೇರಿಸ್ಬೋದು, ನಾನಿಲ್ಲಿ ಸೇರಿಸಿಲ್ಲ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಚಿಟಿಕೆ ಉಪ್ಪು ಸೇರಿಸ್ಬೇಕು, ಅದು ಮಿಸ್ ಆಗಿರುತ್ತೆ. ಒಂದು ಚಿಟಿಕೆ ಉಪ್ಪು ಸೇರಿಸ್ಕೋಬೇಕು. ನಂತರ ಎಣ್ಣೆ, 2 ಟೇಬಲ್ ಸ್ಪೂನ್ ಎಣ್ಣೆ, ಆದಮೇಲೆ ನೀರು. ನೋಡಿ, ಇದು ಆಲ್ರೆಡಿ ಇದು ಪಕ್ಕದಲ್ಲಿ ರೆಡಿಯಾಗಿದೆ ಹೂರಣ, ಅಂದರೆ ಡ್ರೈ ಹೂರಣ. ನೋಡಿ, ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸಿ, ಈಗ ಬಡ್ಸ್ ಏನಕ್ಕೆ ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಅದೊಂದು 5 ನಿಮಿಷ ಇಲ್ಲ 10 ನಿಮಿಷ ಇಟ್ಬಿಟ್ಟು ಚೆನ್ನಾಗಿ ಅದು ಸ್ವಲ್ಪ ಮಾಗ್ದಂಗೆ ಆಗಬೇಕು. ನೋಡಿ, ಈ ಥರ ರೋಲ್ ಮಾಡ್ಕೋಬೇಕು. ನಿಮಗೆಲ್ಲ ಬತ್ತಿ ಮಾಡಿರೋದು ಅಭ್ಯಾಸ ಇದೆ, ಚಪಾತಿ ಮಾಡಿದಾಗ ಹೆಣ್ಮಕ್ಳಿಗೆ ನಾರ್ಮಲಿ ಎಲ್ಲ ಗೊತ್ತಿರುತ್ತೆ ಇದು. ಎಷ್ಟು ಚೆನ್ನಾಗಿ ನೀಡ್ ಮಾಡಿದಾಗ ನೋಡಿ ಎಷ್ಟು ಸಾಫ್ಟಾಗಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋಬೇಕು. ಅಂದರೆ ಇವಾಗ ಕರ್ಜಿಕಾಯಿ ಕೆಲವರು ಗುಂಡಿಗೆ ಮಾಡ್ತಾರೆ, ನಾವಿಲ್ಲಿ ಉದ್ದುದ್ದಕ್ಕೆ ಮಾಡಿ ತೋರಿಸ್ತಾ ಇದ್ದೀವಿ. ನೋಡಿ, ಈ ಥರ ಉಂಡೆಗಳನ್ನಾಗಿ ಮಾಡಿಟ್ಕೋಬೇಕು. ನೋಡಿ, ಎಷ್ಟು ಬೇಕೋ ಅಷ್ಟು. ನೋಡಿ, ಈಗ ನಾವಿಲ್ಲಿ ಒಂದು ಎಲೆ ಶೇಪ್ ಥರ, ಅಂದರೆ ಲೀಫ್ ಈ ಥರ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆಲಿ ತೇಲಕ್ಕೆ ಬಿಟ್ಟಾಗಲೂ ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಫಿಲ್ಲಿಂಗ್ ಏನಿದೆ ಹೂರಣ. ನೋಡಿ, ಬಡ್ಸ್ ಏನು ಸಹಾಯ ನೋಡಿದ್ರಾ, ಬಡ್ಸಿಂದ ಎಷ್ಟು ಅನುಕೂಲ ಅಲ್ಲ. ಬಡ್ಸ್ ಒಂದು ಸಲ ವಾಶ್ ಮಾಡ್ಕೊಂಬಿಟ್ರೆ.
ನೋಡಿ, ಈ ಥರ ಎಡ್ಜಲ್ಲಿ ಮಾಡ್ಕೋಬೇಕು. ಇಲ್ಲಾಂದರೆ ಕೈಯಲ್ಲಿ ಮಾಡ್ಕೊಳಕ್ಕೆ ಹೋದಾಗ ಕೈಯೆಲ್ಲ ಪದೇ ಪದೇ ಅಂಟಾಗ್ತಿರುತ್ತೆ, ಅದು ಪಟ್ ಒಡೆದು ಹೋಗ್ತಾ ಇರುತ್ತೆ, ಅಕ್ಕ ಒಡೆದು ಹೋಗ್ತಾ ಎಲ್ಲ ಮಾಡಿ ಒಂದು ಟ್ರೇಯಲ್ಲಿ ಈ ಥರ ಜೋಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಿಮಗೆ ಬೇಕಂದರೆ ಮೇಲ್ಗಡೆ ಒಂದು ಬಟ್ಟೆನ ಹಾಸ್ಕೋಬೋದು, ಡ್ರೈ ಆಗುತ್ತೆ ಅನ್ನೋದಿದ್ದರೆ. ನೋಡಿ, ನಾವು ಫಾಸ್ಟಾಗಿ ಮಾಡ್ತಿರೋದ್ರಿಂದ ನಮಗೆ ನೆಸೆಸಿಟಿ ಇಲ್ಲ. ಈ ಥರ ಕ್ಲೀನಾಗಿ ಬೈಂಡ್ ಮಾಡಬೇಕು. ನೋಡಿ, ಆ ಥರ ಬೈಂಡ್ ಮಾಡಿ ಕೈಯಲ್ಲಿ ಪ್ರೆಸ್ ಮಾಡಿ ಫಿಂಗರ್ಸಲ್ಲಿ ನಂತರ ಈ ಥರ ಮಲಗಿಸ್ಬಿಟ್ಟು ಈ ಥರ ಪ್ರೆಸ್ ಮಾಡಿದಾಗ ಒಂಚೂರು ಬಾಯಿ ಬಿಟ್ಕೊಳ್ಳೋದಿಲ್ಲ. ನೋಡಿದ್ರಾ ಎಷ್ಟು ಚೆನ್ನಾಗಿ ಸುಲಭ ಅಲ್ವಾ? ನೋಡಿ, ಈಗ ಎಣ್ಣೆ ತುಂಬ ಕಾಯ್ದು ಇರಬಾರ್ದು. ನೀವು ಏನಾರ ಒಂದು ಹಿಟ್ಟು, ಇವಾಗ ಮೈದಾ ಹಿಟ್ಟನ್ನೇ ಒಂದು ರೋಲ್ ಮಾಡಿ ಹಾಕಿದಾಗ ಸ್ವಲ್ಪ ಮೇಲ್ ಬರೋಷ್ಟು ಇದ್ದರೆ ಸಾಕು. ತುಂಬ ಕಷ್ಟ ಅಂದರೆ ಸೀದೋಗುತ್ತೆ ಬೇಗ. ನೋಡಿ, ಇಂದ ಏನು ಅನುಕೂಲ ನೋಡಿ, ತಿನ್ನೋಕ್ಕೂ ಎಷ್ಟು ಈಸಿ ಮತ್ತು ಎಷ್ಟು ಕ್ಲೀನ್ ಬೇಯುತ್ತೆ, ದೊಡ್ಡ ಪಾತ್ರೆ ಬೇಗನೂ ಮುಗಿಯುತ್ತೆ. ಹಾಗೂ ಮೋಮೋಸ್ ಎಲ್ಲ ಹೇಗೆ ಒಂದು ಶೇಪ್ ಇರುತ್ತೆ, ಇದು ಒಂದು ಅಂತಲೇ ಹೇಳಿ. ನೋಡಿ, ಈ ಥರ ಪಕ್ಕಕ್ಕೆ ತೆಗ್ದು ಹಾಕ್ತಾಯಿದ್ದೀವಿ. ಇದೇ ಥರ ಸುಲಭವಾಗಿ ಇರೋ ವಿಧಾನ ಆಲ್ರೆಡಿ ಶೇರ್ ಮಾಡಿದ್ದೇನೆ, ಖಂಡಿತ ನೀವು ಅದನ್ನು ಹಾಕ್ತಿದ್ದೀವಿ ನಿಧಾನವಾಗಿ. ಇವಾಗ ಅದು ಇದು ಬಹಳ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಈಗ ಹಿಂಗೆ ನಾವು ಮೋಮೋಸ್ ಕೊಡ್ತೀವಲ್ವ ಮಕ್ಕಳಿಗೆ, ಇವಾಗ ಟ್ರೆಂಡ್ ಅನಿಸ್ಬಿಟ್ಟಿದೆ ಮೋಮೋಸ್. ಬಹಳ ಆರೋಗ್ಯಕರವಾದ್ದು, ಮನೆಯಲ್ಲೇ ಇರೋ ಪದಾರ್ಥ, ಹುರ್ಗಡ್ಲೆ ಬೆಲ್ಲ ಎಲ್ಲ ಇರುತ್ತಲ್ಲ, ಎಷ್ಟು ಈ ಥರ ಮಾಡಿ.